ಜೈ ಹಿಂದ್ ಸ್ನೇಹಿತರೆ, ಎಲ್ಲರೂ ಕೂಡ welcome ಅಂತ ಹೇಳ್ತಾ RRB group D exam February 10ನೇ ತಾರೀಕು ಮುಗಿತಾವೆ. ಸೊ ಆಲ್ಮೋಸ್ಟ್ ಎಲ್ಲರದ್ದು ಎಕ್ಸಾಮ್ಸ್ ಮುಗಿದಿದ್ದಾವೆ. ಸೊ ಇನ್ನೂ ಒಂದು 10 ದಿನದ ಎಕ್ಸಾಮ್ ಬಾಕಿ ಇದಾವೆ. ಸೊ ಅವು ಕೂಡ ನಡೀತೈತೆ. ಓಕೆ ಸರ್, Key Answer ಯಾವಾಗ? ಸೊ ಇದ್ರ ಬಗ್ಗೆ ಡೀಟೇಲಾಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ನಿಮ್ಮ Key Answer ಬಿಟ್ಟ ತಕ್ಷಣ ಲಿಂಕನ್ನು ಹಾಕ್ತೀವಿ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್, ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕ್ ಐತಿ, ಜಾಯ್ನ್ ಆಗಿರಿ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಸ್ನೇಹಿತರೆ ನೋಡಿರಿ, ನೀವೇನಾದರೂ RRB NTPC preparation ಮಾಡ್ತಾಯಿದ್ರೆ, ನೀವೇನಾದರೂ NTPC preparation ಮಾಡ್ತಾಯಿದ್ರೆ ಸ್ಕ್ರೀನ್ ಮುಖಾಂತರ ಈ ಒಂದು ನೋಟ್ಸನ್ನು ತೊಗೊಂಡು ಪ್ರಿಪ್ರೇಷನ್ ಮಾಡ್ಬೋದು. 100% ನಿಮಗೆ ಯೂಸ್ಫುಲ್ ಆಗುತ್ತೆ. Most important repeated expected questions ಅಥವಾ ಟಾಪ್ 1000ಕ್ಕೂ ಹೆಚ್ಚು ಪ್ರಶ್ನೆಗಳಿದಾವೆ. ಸ್ನೇಹಿತರೆ ನೋಡಿರಿ, ಪ್ರೀವಿಯಸಲ್ಲಿ ನಿಮ್ದು ಪ್ರೀವಿಯಸ್ ಎಕ್ಸಾಮ್ ಒಳಗೆ ಏನಾಗಿತ್ತು, ಸೊ ಅದೇ ಬೇಸ್ ಮೇಲೆ ಅದೇ ಕಂಟೆಂಟ್ ಮೇಲೆ ಎಕ್ಸ್ಪೆಕ್ಟೆಡ್ ಕ್ವಶನ್ಸನ್ನು ಕೊಟ್ಟಿದ್ದೀವಿ. ಕನ್ನಡದಲ್ಲಿರ್ತದೆ, ಕನ್ನಡ ವಿಶೇಷವಾಗಿ ಮಾಡಿರುವಂಥದ್ದು. ಸರ್ ಹೆಂಗೆ ತೊಗೊಳ್ಳೋದು ಅಂತಂದರೆ ಸ್ಕ್ರೀನ್ ನಂಬರ್ ಕಾಣತೈತಿ, ಈ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ದಯವಿಟ್ಟು ಯಾರು ಕೂಡ ಕಾಲ್ ಮಾಡೋಕೆ ಹೋಗ್ಬೇಡ್ರಿ. ಸೊ ನೀವು ವಾಟ್ಸಪ್ ಮಾಡಿದ್ರೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀವಿ. ದಯವಿಟ್ಟು ವಾಟ್ಸಪ್ ಮಾಡಿರಿ. ಸೊ ನೀವು ವಾಟ್ಸಪ್ ಮಾಡಿದ್ರೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀವಿ. ಬೇಕಂದ್ರೆ ತೊಗೋಬೋದು, ಬೇಡಂದ್ರೆ ಬಿಡ್ಬೋದು ಅಂತ ಹೇಳ್ತೀನಿ. ಓಕೆ ಸ್ನೇಹಿತರೆ, ಪ್ರಿಪ್ರೇಷನ್ ಮಾಡೋರು ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿರಿ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿರಿ ಸರ್, Key Answer ಯಾವಾಗ ಬರುತ್ತೆ? ನೋಡಿರಿ, ಲಾಸ್ಟ್ ಜನವರಿ 2025 ಜನವರಿಲಿ ಅಪ್ಲೈ ಮಾಡಿದ್ರಿ. ಓಕೆ, ಸೊ ಇನ್ನೂ ಆ ರಿಕ್ರೂಟ್ಮೆಂಟ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ರಿಕ್ರೂಟ್ಮೆಂಟ್ ಬಿಡ್ರಿ, ಫೇಸ್ 1 ಕೂಡ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅಂದರೆ ಇನ್ನೂ ಎಕ್ಸಾಮ್ ಕೂಡ ಮುಗಿದಿಲ್ಲ. ಗೊತ್ತಾಯ್ತು ಎಷ್ಟು ಡಿಲೇ ಆಗಿದೆ ಎಲ್ಲರಿಗೂ ಗೊತ್ತೈತೆ. ಓಕೆ, ಸೊ ಅಪ್ಲೈ ಮಾಡಿ ಜನವರಿ, ಸೊ ಎಕ್ಸಾಮ್ ಆಗಿದೆ ಡಿಸೆಂಬರ್, ನವೆಂಬರ್ 25 7 ಸ್ಟಾರ್ಟ್ ಆದವು. ಡಿಸೆಂಬರ್ ಎಕ್ಸಾಮ್ ಆಯಿತು, ಮತ್ತೆ ಜನವರಿಲಿ ಕ್ಯಾನ್ಸಲ್ ಮಾಡಿದ್ರು, ಫೆಬ್ರವರಿ ಎಕ್ಸಾಮ್ ಇಟ್ಟಿದ್ದಾರೆ. ಫೆಬ್ರವರಿ 10ನೇ ತಾರೀಕುವರೆಗೂ ಕೂಡ ನಿಮ್ಮದು ಎಕ್ಸಾಮ್ ಕಂಟಿನ್ಯೂ ಆಗಿ ನಡೀತಾವೆ. ಅರ್ಥ ಆಯ್ತಾ? ಸೊ ಇವಾಗ ಕೆಲವರು ಡೌಟ್ ಐತೆ, ಸರ್ ಮತ್ತೆ ಎಕ್ಸಾಮ್ ಡೇಟ್ ಚೇಂಜ್ ಆಗ್ಬೋದಾ? ನೋಡ್ರಿ, ಅವರು ಡಿಪಾರ್ಟ್ಮೆಂಟ್ ಏನಾದರೂ ರಿಕ್ರೂಟ್ಮೆಂಟ್ ಡಿಪಾರ್ಟ್ಮೆಂಟ್, ಅದಕ್ಕೂ ಸಪ್ರೇಟ್ ಡಿಪಾರ್ಟ್ಮೆಂಟ್ ಇರುತ್ತೆ. ಓಕೆ, ಸೊ ಅವ್ರೇನಾದರೂ ಯಾವುದೋ ಬೇರೆ ಎಕ್ಸಾಮ್ಸ್ ಅಥವಾ ಬೇರೆ ರಿಲೇಟೆಡ್ ವರ್ಕಲ್ಲಿ ಬ್ಯುಸಿ ಇದ್ದರೆ ಡೆಫಿನೆಟ್ಲಿ ನಿಮ್ಮ ಎಕ್ಸಾಮ್ ಮುಂದೆ ಹೋಗ್ತಾವೆ. ಬಟ್ 100% ಆಗ್ತೀನಿ ಎಕ್ಸಾಮ್ ಕ್ಯಾನ್ಸಲ್ ಆಗಲ್ಲ, ಮುಂದೆ ಹೋಗಲ್ಲ, ಫೆಬ್ರವರಿ 10ಕ್ಕೆ ಮುಗಿತಾವೆ. ಓಕೆ, ಯಾಕಂದರೆ ಈಗ ತುಂಬ ಡಿಲೇ ಆಗೈತಿ ಒಂದೇದು, ಎರಡನೇ ತುಂಬ ಸಲ ಚೇಂಜ್ ಕೂಡ ಮಾಡಿದ್ದಾರೆ ಆ್ಯಂಡ್ ತುಂಬ ಲೇಟ್ ಆಗೈತೆ. ನೋಡಿರಿ, ನವೆಂಬರ್ 27 ಸ್ಟಾರ್ಟ್ ಆಗೈತೆ. ನವೆಂಬರ್ ಬಿಡ್ರಿ, ಡಿಸೆಂಬರ್, ಜನವರಿ, ಫೆಬ್ರವರಿ ಮೂರು ಮೂರು ತಿಂಗಳು ಎಕ್ಸಾಮ್ ನಡೀತು ಅಂದರೆ ಏನು, ಒಂದು ದಿನಕ್ಕೆ 3 ಶಿಫ್ಟ್ ಅಂದರೆ ಮೂರು ಮೂರು ತಿಂಗಳು ಎಕ್ಸಾಮ್ ಅಂದರೆ ಹೆಂಗಾಗ್ಬೋದು? ಓಕೆ, ಅಂದರೆ 90 ಡೇಸ್ 270 ಶಿಫ್ಟ್ ಆಗ್ತಾವೆ. ಸೊ ಅಷ್ಟು ಶಿಫ್ಟ್ ಆಗುವಂಥ ಯಾವ ಎಕ್ಸಾಮು ಇಂಡಿಯಾದಾಗ ನಡೆದಿಲ್ಲ ಇಲ್ಲಿವರೆಗೂ ಕೂಡ. ಸೊ ಗ್ರೂಪ್ ಡಿನೇ, ಯಾಕಂದರೆ ನಡುವೆ ಸ್ವಲ್ಪ ಗ್ಯಾಪ್ ಮಾಡಿದ್ದಾರೆ. ಈಗ ನೋಡಿರಿ, ಇವಾಗ ಯಾವಾಗ ಎಲ್ಲ ಗ್ಯಾಪ್ ಎಕ್ಸಾಮ್ ಗ್ಯಾಪ್ ಇದಾವೆ. ಒಮ್ಮೆ ಫೆಬ್ರವರಿ ಸ್ಟಾರ್ಟ್ ಆಗುತ್ತೆ, ಮತ್ತೆ 10ನೇ ತಾರೀಕು ಮುಗೀತದೆ. ಅಲ್ಲಿ ಒಂದು ವಾರ ಹೆಚ್ಚು ಕಡಿಮೆ ಐತಿ. ಸರ್ Key Answer ಯಾವಾಗ ರೀ? ನೋಡಿರಿ, ತುಂಬ ಜನ ನೀವು ಫಸ್ಟ್ ಶಿಫ್ಟು ಅಥವಾ ಫಸ್ಟ್ ವೀಕು ಅಥವಾ ಡಿಸೆಂಬರ್ಲಿ ಯಾರು ಬರ್ದಿದ್ರು, ಇದು ತುಂಬ ಕ್ಯೂರಿಯಾಸಿಟಿ, ಸರ್ Key Answer ಆಗಿಬಿಡ್ತಾರೆ, Key Answer ಆಗಿಬಿಡ್ತಾರೆ ಅಂತೇಳಿ. ಓಕೆ, ಎಲ್ಲರದು ಎಕ್ಸಾಮ್ ಮುಗಿಯೋರು ಕೂಡ Key Answer ಬಿಡಂಗಿಲ್ಲ, ಇದು ಕ್ಲಿಯರಾಗಿ ಇಟ್ಕೊಳ್ಳಿ. ಓಕೆ, ಸೊ ಎಲ್ಲರದು ಇಂಡಿಯಾದೊಳಗೆ ಪ್ರತಿಯೊಬ್ಬರು ಎಕ್ಸಾಮ್ ಕಂಪ್ಲೀಟ್ ಆಗೋವರೆಗೂ ಕೂಡ ನಿಮ್ದು ಕೀ ಆನ್ಸರನ್ನು ಅವರು ಬಿಡಂಗಿಲ್ಲ. ಅರ್ಥ ಆಯ್ತಾ? ಸೊ ಈಗ ನೆಕ್ಸ್ಟ್ ಸರ್ ಯಾವಾಗ ಬಿಡ್ತಾರೆ ರೀ? ಓಕೆ ನೋಡಿರಿ, ಇಲ್ಲಿ ಮೇಲು ಫಿಮೇಲ್ ಇಬ್ಬರು ಬೇರೆ ಬೇರೆ ಮಾಡಿ ಬಿಡಲ್ಲ. ಓಕೆ, ಎಲ್ಲರದು ಒಮ್ಮೆ ಬಿಡ್ತಾರೆ. ಯಾರೆಲ್ಲ ಎಕ್ಸಾಮ್ ಅಟೆಂಡ್ ಆಗಿದ್ರು ಸೊ ಎಲ್ಲರದು ಒಮ್ಮೆಗ್ಲೇ ಕೀ ಆನ್ಸರ್ನ ಬಿಡ್ತಾರೆ. ಓಕೆ, ಇದು ಕ್ಲಿಯರ್ ಆಗಿರಲಿ. ಸರ್ ಹಾಗಂದ್ರೆ ಯಾವಾಗ ಬಿಡ್ತಾರೆ? ನೋಡಿರಿ, ನಿಮ್ಮ ಎಕ್ಸಾಮ್ ಮುಗಿಯೋದು ಫೆಬ್ರವರಿ 9, 10 ತಾರೀಕು ಲಾಸ್ಟ್ ಎಕ್ಸಾಮ್ ಮುಗಿತಾವೆ. ಅದು ಆಗಿ ಒಂದು ವಾರದೊಳಗಡೆ Key Answer ಬಿಡ್ತಾರೆ. ಇಫ್ ಕರೆಕ್ಟಾಗಿ ವರ್ಕ್ ಮಾಡಿದ್ರೆ, ಕರೆಕ್ಟಾಗಿ ಎಲ್ಲ ಎಕ್ಸಾಮ್ ಕಂಪ್ಲೀಟ್ ಆದರೆ.
ಈಗ ನೋಡಿರಿ, ಫೆಬ್ರವರಿ 3ನೇ ತಾರೀಕು ಒಂದು ಶಿಫ್ಟ್ ಆಗೈತಿ. ಸೊ ಮಧ್ಯಾಹ್ನ ಶಿಫ್ಟ್ ಏನಾದರೂ ಇಶ್ಯೂ ಆದರೆ ಸೊ ಮತ್ತೆ ನಿಮ್ಮ ಎಕ್ಸಾಮ್ ಡೇಟ್ ಮುಂದೆ ಹೋಗ್ತಾವೆ. ಇಲ್ಲಾಂದ್ರೆ ಅದೇ ಶಿಫ್ಟನ್ನು ವಾಪಸ್ ಮಾಡೋರು ಕೂಡ ಕೀ ಆನ್ಸರ್ ಬಿಡಲ್ಲ. ನೋಡಿರಿ, ಒಂದೇ ಒಬ್ಬ ಹುಡುಗಂದು ಎಕ್ಸಾಮ್ ಏನಾದರೂ ಕ್ಯಾನ್ಸಲ್ ಆಯಿತು ಅಥವಾ ನೀವು ರೀಶೆಡ್ಯೂಲ್ ಆಯಿತು ಅಂದರೆ ಸೊ ಆ ಹುಡುಗಂದು ಎಕ್ಸಾಮ್ ಮುಗಿಯೋರು ಕೂಡ ಯಾರ್ದು ಕೀ ಆನ್ಸರ್ ಬಿಡಲ್ಲ. ಅರ್ಥ ಆಯ್ತಾ? ಸೊ ಇವಾಗ ಹೆಂಗಂದರೆ ನಿಮ್ಮ ಮೇಲೆ ನಂಬಿಕೆ ಇದ್ರೆ ನೀವು ಫಿಸಿಕಲ್ ಸ್ಟಾರ್ಟ್ ಮಾಡ್ಬೋದು. ಸರ್ ನಾನು ಒಳ್ಳೆ ಸ್ಕೋರ್ ಮಾಡ್ಬೋದು ರೀ ಸರ್, ನಾನು ಚಲೋ ಆಗೈತೆ ರೀ ಸ್ಕೋರ್ ಈ ಬಾರಿ, ಸರ್ ನಾನು ಕರೆಕ್ಟಾಗಿ ಅಟೆಂಡ್ ಮಾಡಿದ್ದೀನಿ ರೀ ಸರ್, ಈ ಬಾರಿ ಸೆಲೆಕ್ಷನ್ ಆಗ್ತದ್ರಿ ಅಂತಂದರೆ ಸೊ ಫಿಸಿಕಲ್ ಸ್ಟಾರ್ಟ್ ಮಾಡಿರಿ ಈಗಿಂದ. ಓಕೆ, ಸೊ ಫೈನಲ್ ಆಗಿ ಎಕ್ಸ್ಪೆಕ್ಟೆಡ್ ಕೀ ಆನ್ಸರ್ ಯಾವಾಗ ಅಂತಂದರೆ ಸೊ ನಿಮ್ಮದು ಕೀ ಆನ್ಸರ್ ಬರೋದು ಫೆಬ್ರವರಿ 18 ಅಥವಾ 19 ತಾರೀಕು ಒಳಗಡೆ. ಓಕೆ, ಸೊ ಹಂಗಂತೇಳಿ ಫೆಬ್ರವರಿ 11ಕ್ಕೆ ಬರುತ್ತೆ ಹಂಗಲ್ಲ, ಲೈಕ್ ಒಂದು ವಾರ ಆದರೂ ಟೈಮ್ ಬೇಕು. ಓಕೆ, ಲಾಸ್ಟ್ ಟೈಮ್ ಟೆಕ್ನಿಷಿಯನ್ ಕೂಡ ವಿತಿನ್ 1 ವೀಕ್ ಒಳಗಡೆ ಅವರು ಕೀ ಆನ್ಸರ್ನ ಬಿಟ್ಟಿದ್ರು. ಓಕೆ, ಸೊ ಕೀ ಟೆಕ್ನಿಷಿಯನ್ ಬೇರೆ, ALP ಬೇರೆ, ಎಲ್ಲ ಬೇರೆ, ಗ್ರೂಪ್ ಡಿನೇ ಬೇರೆ. ಯಾಕಂದರೆ ಯಾಕೆ ಹೇಳ, ಸೊ ನೋಡಿ, ಗ್ರೂಪ್ ಡಿಗೆ 1 ಕೋಟಿ 8 ಲಕ್ಷ ಅಪ್ಲೈ ಮಾಡಿದ್ದಾರೆ. 1 ಕೋಟಿ 8 ಲಕ್ಷ ಎಕ್ಸಾಮ್ ಬರ್ದಿಲ್ಲ ಅಂದರೂ ಕೂಡ ಸೊ ಅಲ್ಲಿ ಮಿನಿಮಮ್ ಒಂದು 60 ಲಕ್ಷ 70 ಲಕ್ಷ ಜನ ಹುಡುಗರು ಅಟೆಂಡ್ ಆಗಿರ್ತಾರೆ. ಸೊ ಅವ್ರದ್ದೆಲ್ಲ ಚೆಕಿಂಗ್ ಆಗಿ, ವ್ಯಾಲ್ಯೂಯೇಷನ್ ಆಗಿ, ಸೊ ಅವ್ರದ್ದೊಂದು ಸ್ಕೋರ್ ಕಾರ್ಡ್ ರೆಡಿಯಾಗಿ ಕೀ ಆನ್ಸರ್ ಬರಬೇಕಂದ್ರೆ ವೇಟ್ ಆಗ್ತದೆ. ಓಕೆ, ವೇಟ್ ರಿಸಲ್ಟ್ ಬರ್ಬೇಕಾದ್ರೆ ವೇಟ್ ಮಾಡ್ತಾರೆ. ಸೊ ಇವಾಗ ಕೀ ಆನ್ಸರ್ ಬಿಟ್ಟ ತಕ್ಷಣ ನಾವು ಹೆಂಗೆ ನೋಡೋದು, ತುಂಬ ಜನ ಡೌಟ್ ಐತೆ. ನೋಡ್ರಿ, ಕೀ ಆನ್ಸರ್ ಬಿಟ್ಟ ತಕ್ಷಣ ನೀವು ಅವ್ರದ್ದು ಲಿಂಕ್ ಬಿಡ್ತಾರೆ. ಓಕೆ, ನಮ್ಮ ಡಿಸ್ಕ್ರಿಪ್ಷನ್ದಾಗ ನಾನು ಈ ಒಂದು ಡಿಸ್ಕ್ರಿಪ್ಷನ್ದಾಗ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೊಟ್ಟಿದ್ದೀನಿ. ಸೊ ಅಲ್ಲಿ ಜಾಯ್ನ್ ಆಗಿರಿ. ಓಕೆ, ಅವ್ರು ಯಾವಾಗ ಕೀ ಆನ್ಸರ್ ಬಿಡ್ತಾರೆ ಸೊ ಡೈರೆಕ್ಟ್ ಲಿಂಕ್ ಹಾಕ್ತೀನಿ. ಯಾವುದೇ ರೀತಿ ಸರ್ವರ್ ಬಿಸಿ ಆಗಲ್ಲ. ಸೊ ನೀವು ಈಸಿಯಾಗಿ ನಿಮ್ಮ ಕೀ ಆನ್ಸರ್ನ ಚೆಕ್ ಮಾಡ್ಕೋಬಹುದು. ಅರ್ಥ ಆಯ್ತಾ? ಈಸಿಯಾಗಿ ನಿಮ್ಮ ಕೀ ಆನ್ಸರ್ನ ಚೆಕ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಓಕೆ, ಸೊ ಲಿಂಕನ್ನು ಹಾಕ್ತೀನಿ ಬಿಟ್ಟ ತಕ್ಷಣ, ಬಟ್ ಬಿಡೋರ್ಗೂ ವೇಟ್ ಮಾಡಿರಿ. ಓಕೆ ಸರ್, ಡೈಲಿ ಮೆಸೇಜ್ ಮಾಡ್ಕೊಳ್ಳಿ admin sir, key answer key answer key answer ನಾವು ಬಿಡ RRBದವ್ರು ಬಿಡ್ತಾರೆ. ಸೊ ವೇಟ್ ಮಾಡಿರೋ ಬಿಟ್ಟ ತಕ್ಷಣ ನಾನು ಲಿಂಕನ್ನು ಹಾಕ್ತೀನಿ. ಸೊ ನೀವು ಈಸಿಯಾಗಿ ಚೆಕ್ ಮಾಡ್ಕೋಬೋದು, ಯಾವುದೇ ರೀತಿ ಸರ್ವರ್ ಬಿಸಿ ಆಗಲ್ಲ. ಓಕೆ, ಸೊ ಕೀ ಆನ್ಸರ್ ಹೆಂಗೆ ಚೆಕ್ ಮಾಡ್ಕೊಳ್ಳೋದು ಅಂತಂದ್ರೆ ಲಿಂಕ್ ಬಿಡ್ತಾರೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮದು ರೂಲ್ ನಂಬರ್ ಹಾಕ್ಬೇಕು. ನಿಮ್ಮದು ಹಾಲ್ ಟಿಕೆಟ್ ಮೇಲೆ ರೂಲ್ ನಂಬರ್ ಇರ್ತದೆ. ಹಾಲ್ ಟಿಕೆಟ್ ಕಳ್ಕೊಳಕ್ಕೆ ಹೋಗಬೇಡ್ರಿ. ನೀವು ಹಾಲ್ ಟಿಕೆಟ್ ಕಳ್ಕೊಂಡ್ರೆ ಅಥವಾ ನೀವು ಅದು ಕಳ್ಕೊಂಡ್ರೆ ಅಥವಾ ನಿಮ್ಮ ರೂಲ್ ನಂಬರ್ ಗೊತ್ತಿಲ್ಲ, ನೀವು ಪಾಸ್ವರ್ಡ್ ಗೊತ್ತಿಲ್ಲ ಅಂದರೆ you can't see your key answer. ನಿಮ್ಮ ಕೀ ಆನ್ಸರ್ನ ನೀವು ಚೆಕ್ ಮಾಡ್ಕೊಳ್ಳಿಕ್ಕೆ ಇಂಪಾಸಿಬಲ್. ಅರ್ಥ ಆಯ್ತಾ? ಸೊ ಅದಕ್ಕೆ ಯಾರೆಲ್ಲ ಅಡ್ಮಿಟ್ ಕಾರ್ಡಲ್ಲಿ ಇರುತ್ತೆ, ಅಪ್ಲಿಕೇಶನಲ್ಲೂ ಇರುತ್ತೆ, ಅಪ್ಲಿಕೇಶನ್ ಫಾರ್ಮ್ ಅಥವಾ ಅಡ್ಮಿಟ್ ಕಾರ್ಡ್ ಎರಡಲ್ಲೂ ರೂಲ್ ನಂಬರ್ ಇರುತ್ತೆ, ಎರಡಲ್ಲೂ ರಿಜಿಸ್ಟರ್ ನಂಬರ್ ಇರ್ತದೆ. ಸೊ ಇದು ಕರೆಕ್ಟಾಗಿ ಇಟ್ಕೋರಿ. ಓಕೆ, ಅವ್ರಿಗೆ ಮುಂದೆ ಕೊಟ್ಟಿರ್ತಾರಲ್ಲ, ಸೊ ಎಕ್ಸಾಮ್ ಹೋದಾಗ ಕಟ್ ಮಾಡ್ಕೊಂಡು ಕೊಟ್ಟಿರ್ತಾರೆ, ಒಂದು ಕಾಪಿ ಕೊಟ್ಟಿರ್ತಾರೆ, ಸ್ಟೂಡೆಂಟ್ ಕಾಪಿ ಅಂತೇಳಿ. ಸೊ ಅದು ಇಟ್ಕೋರಿ. ಓಕೆ, ಅದು ಬೇಕಾಗ್ತದೆ ಮುಂದೆಲ್ಲ ರಿಕ್ರೂಟ್ಮೆಂಟ್ ಬೇಕೇ, ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ದಾಗ ಕೇಳ್ತಾರೆ ಅದು ಎಕ್ಸಾಮ್ ಹಾಲ್ ಟಿಕೆಟ್ ತೋರಿಸು ಅಂತೇಳಿ, ಅವಾಗ ನೀವು ಕೊಡಬೇಕಾಗ್ತದೆ. ಅವಾಗ ಕೊಡಿಲ್ಲ ಅಂದರೆ ಅಲ್ಲೂ ಕೂಡ ಇಶ್ಯೂ ಆಗ್ತದೆ. ಸೊ ಅದೇನಿದೆ ಡಾಕ್ಯುಮೆಂಟು ಕರೆಕ್ಟಾಗಿ ಇಟ್ಕೋರಿ. Okay, so register number, roll number, password ಹಾಕಿ ನೀವು ಲಾಗಿನ್ ಆಗಬೇಕು. ಅಲ್ಲಿ ಆನ್ಸರ್ ಕೀ ಅಂತ ಇರುತ್ತೆ. RRB group D exams ಮೇಲೆ ಕ್ಲಿಕ್ ಮಾಡಿದರೆ ನೀವು ಆನ್ಸರ್ ಕೀ ಅಂತ ಇರ್ತದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮದು PDF open ಆಗ್ತದೆ. ಓಕೆ, ನೀವು ಯಾವ ಶಿಫ್ಟಿಗೆ ಬರ್ದಿರಿ ಏನು ಅಂತ ಕರೆಕ್ಟಾಗಿ ಡೀಟೇಲ್ ಕೊಡ್ತಾರೆ. ಕರೆಕ್ಟ್ ಇದ್ದರೆ ನೀವು ಮುಂದೆ ಕೀ ಆನ್ಸರ್ನ ಕೊಡ್ತಾರೆ. ಅಲ್ಲಿ ಏನಾದ್ರು ಮಿಸ್ಟೇಕ್ ಇದ್ದರೆ ನೀವು ಮತ್ತೆ ಅದು ಕಂಪ್ಲೀಟ್ ಮಾಡ್ಬೋದು. ಓಕೆ, ಸೊ ಅದೇನು ಸರ್ ಮಿಸ್ಟೇಕ್ ಆಗಿತ್ತು ಅಂತ ಹೇಳಿ ಸೊ ಅದನ್ನು ಸರಿಪಡಿಸ್ತಾರೆ ಟೆಕ್ನಿಕಲ್ ಇಶ್ಯೂ ಆಗಿದ್ದರೆ. ಓಕೆ, ಸೊ ಆಮೇಲೆ ನೀವೇನು ಮಾಡಬೇಕಂದ್ರೆ ನಿಮ್ಮ PDF open ಆಗ್ತದೆ.
PDF open ಆದ ತಕ್ಷಣ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊರಿ. ಆ್ಯಂಡ್ PDFದು ಲಿಂಕ್ ಇರ್ತದೆ. ಓಕೆ, ನೀವು ಕ್ರೋಮಲ್ಲಿ ಅಥವಾ ಗೂಗಲ್ ಓಪನ್ ಮಾಡಿದ್ರೆ PDFದು ಲಿಂಕ್ ಕೊಡ್ತಾರೆ ಒಂದು, ಆ ಲಿಂಕನ್ನು ನೀವು ಕಾಪಿ ಮಾಡ್ಕೊಂಡು ಇಟ್ಕೊರಿ. ಓಕೆ, ನಾನು ಇನ್ನೊಂದು ಲಿಂಕ್ ಹಾಕ್ತೀನಿ. ಸೊ ನಿಮ್ಮ ರ್ಯಾಂಕನ್ನು ನೀವು ಚೆಕ್ ಮಾಡ್ಕೋಬೋದು. ಆಲ್ ಇಂಡಿಯಾ ಒಳಗಡೆ ಎಷ್ಟು ಜನ ಇದ್ದಾರೋ ಸೊ ಎಲ್ಲ ಹುಡುಗರ ಜೊತೆಗೆ ನಿಮ್ಮ ರ್ಯಾಂಕಿಂಗನ್ನು ಚೆಕ್ ಮಾಡ್ಕೋಬೋದು. ನಿಮ್ಮ ಶಿಫ್ಟ್ ರ್ಯಾಂಕ್, ನಿಮ್ಮದು ಡೇ ರ್ಯಾಂಕ್, ನಿಮ್ಮದು ಆಲ್ ಇಂಡಿಯಾ ರ್ಯಾಂಕ್. ಓಕೆ, ಮೂರು ಕೂಡ ಚೆಕ್ ಮಾಡ್ಕೋಬೋದು. ಬಟ್ ಅದು ಪ್ರೈವೇಟ್ ಐತೆ ಲಿಂಕ್. ಓಕೆ, ಲೈಕ್ ಅದು ಎಷ್ಟು ಜನ ಕೀ ಆನ್ಸರ್ ಚೆಕ್ ಮಾಡ್ತಾರೋ ಅದ್ರ ಮೇಲೆ ಅದು ತೋರಿಸುತ್ತೆ, ಗೌರ್ಮೆಂಟ್ ಥ್ರೂ ಅಲ್ಲ. ಓಕೆ, ನಾನೊಂದು ಕಂಪ್ನಿದು ಲಿಂಕ್ ಐತಿ, ಸೊ ಹಾಕ್ತೀನಿ. ಸೊ ಅದು ನಿಮಗೆ ಡೈರೆಕ್ಟ್ ತೋರಿಸ್ಬಿಡುತ್ತೆ, ನೀವು ಎಷ್ಟು ಸ್ಕೋರ್ ಮಾಡಿದಿರಿ, ಎಷ್ಟು ಮಿಸ್ಟೇಕ್ ಮಾಡಿದಿರಿ, ಎಷ್ಟು ನೆಗೆಟಿವ್ ಆಗಿದಾವೆ, ಎಷ್ಟು ಬೋನಸ್, ಎಷ್ಟು ನಾರ್ಮಲೈಸೇಷನ್ ಸ್ಕೋರ್ ಸಿಗ್ಬೋದು. ಓಕೆ, ಡೀಟೇಲ್ ಎಲ್ಲ ಹೇಳುತ್ತೆ. ಸೊ ನಿಮಗೆ ಡೌಟ್ ಇದೆ ಸರ್ ನಾರ್ಮಲೈಸೇಷನ್ ಅಂದ್ರೆ ಏನು ರೀ, ನೋಡಿ ನಾರ್ಮಲೈಸೇಷನ್ ಅಂದ್ರೆ ಏನು, ಸೊ ಡೀಟೇಲಾಗಿ ಬೋನಸ್ ಮಾರ್ಕ್ಸ್ ಅಂತ ಹೇಳ್ಬೋದು ಅದು ಒಂದು ಇನ್ನೊಂದು ರೀತಿಲಿ. ಸೊ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಇದೊಂದು ಸರಿ ಚೆಕ್ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಈ ರೀತಿ ನಾರ್ಮಲೈಸೇಷನ್ ಅಂದ್ರೆ ಏನಂತ. ಓಕೆ, ಸೊ ಎಲ್ಲ ಡೀಟೇಲ್ ಕೊಡ್ತಾರೆ. ಆ ಲಿಂಕ್ ಕೂಡ ನಾನು ಹಾಕ್ತೀನಿ ಕೀ ಆನ್ಸರ್ ಬಿಟ್ಟ ತಕ್ಷಣ. ಸೊ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿರಿ. ಸೊ ನಿಮಗೆ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ. ಓಕೆ, ಸೊ I hope ನಿಮ್ಗೆ ಸ್ವಲ್ಪ ಈ ಒಂದು ವಿಡಿಯೋ ಸ್ವಲ್ಪ ಯೂಸ್ಫುಲ್ ಆಗಿತ್ತು ಅಂತ ಅನ್ಕೊಳ್ತೀನಿ. ಕೀ ಆನ್ಸರ್ ಏನು, then normalisation ಅಂದ್ರೆ ಏನು, ಕೀ ಆನ್ಸರ್ ಹೆಂಗೆ ಚೆಕ್ ಮಾಡೋದು, ಡೀಟೇಲ್ ಎಲ್ಲ ಹೇಳಿದ್ದೀನಿ. ಆ್ಯಂಡ್ ನೀವೇನಾದರೂ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿದ್ರೆ ಮಾಡಿರಿ, ಇನ್ನೂ ಸರ್ ಇಲ್ಲ ಇನ್ನೂ ಸರ್ ಚೆನ್ನಾಗಿ ಆಗಿಲ್ಲ ಅಂದ್ರೆ ಪ್ರಿಪ್ರೇಷನ್ ಅಂತಂದರೆ ಸೊ ನೆಕ್ಸ್ಟ್ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ಮಾಡಿರಿ. ನೀವೇನಾದರೂ NTPC preparation ಮಾಡ್ತಾಯಿದ್ರೆ ಸ್ಕ್ರೀನ್ ಮುಖಾಂತರ ಈ ಒಂದು ನೋಟ್ಸನ್ನು ತೊಗೊಂಡು ಪ್ರಿಪ್ರೇಷನ್ ಮಾಡಿರಿ, 100% ನಿಮಗೆ ಯೂಸ್ಫುಲ್ ಆಗುತ್ತೆ. Most important repeated expected questions ಅದಾವೆ, ತೊಗೊಂಡು ಪ್ರಿಪ್ರೇಷನ್ ಮಾಡಿರಿ, ಎಲ್ಲೊಂದು ಕಡೆ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ. ಸೊ ಚೆನ್ನಾಗಿ ಓದ್ರಿ ಓದ್ರಿ. ಓಕೆ, ಇವಾಗ ಅಲ್ಲದೆ ಯಾವಾಗ ಓದ್ತೀರಿ? ಸ್ಕ್ರೀನ್ ಮೇಲೆ ಕಾಣತೈತಿ, ಈ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ದಯವಿಟ್ಟು ಯಾರು ಕೂಡ ಕಾಲ್ ಮಾಡ್ಕೋಬೇಡ್ರಿ. ಸೊ ನೀವು ವಾಟ್ಸಪ್ ಮಾಡಿದ್ರೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀವಿ, ಬೇಕಂದ್ರೆ ತೊಗೋಬೋದು, ಬೇಡ ಅಂದರೆ ಬಿಡ್ಬೋದು ಅಂತ ಹೇಳ್ತೀನಿ. ಸೊ PDF notes ಇರ್ತದೆ, ಬುಕ್ ಇರಂಗಿಲ್ಲ. ಓಕೆ, ಸೊ ಕನ್ನಡದಲ್ಲಿ ಇರ್ತದೆ, 1000ಕ್ಕೂ ಹೆಚ್ಚು ಪ್ರಶ್ನೆಗಳು ಇರ್ತವೆ, ತೊಗೊಂಡು ಪ್ರಿಪ್ರೇಷನ್ ಮಾಡ್ಬೋದು. ನೀವು ಬೇಕಾದ್ರೆ ಪ್ರಿಂಟ್ ಕೂಡ ತೊಗೋಬೋದು. ಓಕೆ, ಸೊ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತೇನೆ. ವಿಡಿಯೋ ಇಷ್ಟ ಆದರೆ ಖಂಡಿತ ಕೂಡ ಲೈಕ್ ಮಾಡಿರಿ ಆ್ಯಂಡ್ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ಪ್ರತಿಯೊಬ್ಬರು ಕೂಡ ತಿಳಿಸ್ರಿ, ಸರ್ ನಿಮ್ಮ ಸ್ಕೋರ್ ಎಷ್ಟಾಗ್ಬೋದು, ಸರ್ ನನ್ನ ಸ್ಕೋರ್ 70, 80, 60, 40, 50, 30, 40, 12, ಸೊ ಎಷ್ಟು ಸ್ಕೋರ್ ಆಗುತ್ತೋ ಕಮೆಂಟ್ ಮುಖಾಂತರ ತಿಳಿಸ್ರಿ ಅಂತ ಹೇಳ್ತಾ. ಸೊ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸೋದೇನೆ. ವಿಡಿಯೋ ಇಷ್ಟ ಆದರೆ ಖಂಡಿತ ಕೂಡ ಲೈಕ್ ಮಾಡ್ರಿ ಅಂತ ಹೇಳ್ತಾ, ಬರೀ ಲೈಕ್ ಮಾಡೋಕೆ ಹೋಗ್ಬೇಡ್ರಿ, ಕೆಳಗಡೆ ಹೈಪ್ ಬರುತ್ತೆ, ಹೈಪ್ ಕೂಡ ಮಾಡಿರಿ, ತುಂಬ ಜನ ವಿಡಿಯೋ ತಲುಪ್ತದೆ. ಓಕೆ, ಸೊ ಡಿಸ್ಕ್ರಿಪ್ಷನ್ ಲಿಂಕ್ ಐತಿ ವಾಟ್ಸಪ್ ಟೆಲಿಗ್ರಾಮ್ದು, ಜಾಯ್ನ್ ಆಗಿರಿ, ಜಾಯ್ನ್ ಆಗದೆ ಇರೋ. Thank you, Jai Hind.